ಏನು ಹೇಳ್ತಾರೆ ಸರ ಅವು ಎಲ್ಲ ಒಳಗ ತೆರವುಗೊಳಿಸೋ ಅವ್ರಿಗೆ ಹೇಳ್ದ ಕೇಳ್ಬೋದ ಕರೆ ನಾವು ಈಗ ನಿರಂತರ ಮೂರು ದಿವ್ಸ ಅತನಿ ಒಳಗೆ ಮಾಡಾಕತ್ತಿದ್ವಿ ಅತನಿ ತಾಲೂಕಿನ ರೈತರ ನಾವು ಈಗ ಸತ್ಯ ತೆರವು ಗಳಿಸ್ಕೊಂಡು ಯಾವ ಆಧಾರ ಮೇಲೆ ತಿನ್ನಕ್ಕಿದು ನಾವು ಯಾವ ನಮ್ಮ ಜನ ಎಲ್ಲ ಅನ್ನ ಸಾರ ಕೊಡತೈತಿ ಬಾಳೆಕಾಯಿ ಕೊಡತೈತಿ ಎಲ್ಲರೂ ಕೊಡತ್ತಾರ ನಮ್ಮ ಅತನಿ ಸಿಖ್ಯಾವ್ರ ಎಲ್ಲ ನಮಗೆ ಒಪ್ಗೊಂಡ ರೈತರಿಗೆ ನ್ಯಾಯ ಸಿಗ್ಲತ್ತ ನಮ್ಮ ತಾಲೂಕ ಜನ ಒಪ್ಕೊಂಡೆಲ್ಲ ಎಲ್ಲ ಸಪೋರ್ಟ್ ಮಾಡತ್ತಾರ ಮತ್ತೀಗ ಮೂರು ದಿವಸ ಎರಡು ದಿವಸ ಎಂದು ಇತಿಹಾಸದೊಳಗೆ ಆತನಿಗೆ ಬಂದ ಅಂತ ಹಿಸ್ಟ್ರಿ ಇಲ್ಲ ಅದನ್ನು ಸ್ವಯಂ ಪ್ರೇರಿತವಾಗಿ ಆತನಿಗೆ ನಮ್ಮ ಅಣ್ಣ ತಮ್ಮರ ಎಲ್ಲ ಹಿರಿಯರ ಬಂದ್ ಮಾಡಿ ನಮಗೆ ಸಪೋರ್ಟ್ ಮಾಡ್ಯಾರ ಈಗ ಎಕ್ದಮ್ಮ ನಾವು ಏನೋ ಒಂದು ಸರ್ಕಾರದ ಉತ್ತರ ಬರಲ್ಲ ನಾವು ಇಲ್ಲಿಂದ ಕೇಳುವುದಂದ್ರೆ ನಮ್ಮ ಕೈಲಿ ಆಗೋದಿಲ್ಲ ನಾವು ಹಳ್ಳಿ ಹತ್ತಿಲ್ದಾಗ ಹೇಳ್ತೀವಿ ಅದು ಸರ್ಕಾರದ ಉತ್ತರ ಬರ್ತಕ್ಕ ಇಲ್ಲೇ ಇರೋರು ಸರ್ಕಾರದ ಒಬ್ರು ಬಿ ಸಿ ಆಗಲಿ ನಿಮ್ಮ ರೈತ ಮುಖಂಡ್ರು ಹೇಳ್ತಾರಲ್ಲ ಇವತ್ತು ತೆರಿಗೆ ಹೋದ್ರೆ ಎಲ್ಲರೂ ಸರ್ ಅದನ್ನು ಅದು ನಮಗೆ ಗೊತ್ತಿಲ್ಲ ಅದನ್ನು ಅವ್ರನ್ನ ಕೇಳಿ ನೀವು ಅಲ್ಲಿ ಯಾರಿದಾರ ಅದನ್ನು ನಾವು ಮಾತ್ರ ಇಲ್ಲಿ ಹಳ್ಳಾಳ ಸರ್ಕಲ್ದಾಗ ಏನಿದ್ದೀವಲ್ಲ ಇದನ್ನು ಸರ್ಕಾರದ ಒಂದು ನಿರ್ದೇಶನ ಬರೋ ತನಕ ಹಳ್ಳಾಳ ಸರ್ಕಲ್ದ ಸ್ಟೇಜ್ ಕೇಳಂಗಿಲ್ಲ ಇದು ಖಂಡಿತವಾಗಿ ನಮ್ಮ ಯಾರು ಏನು ಬೇಕಾದ ಆಗ್ಲಿಕ್ಕೆ ನಾವು ಕೇಳುವಂಥ ವಿಚಾರ ಇಲ್ಲ ಸರಿ ಐತೆ ನಮ್ಮ ಅದಕ್ಕ ನಮ್ಮ ನೇರ ಸಂದೇಶ ಸರ್ಕಾರದ ಏನು ಕ್ಲಿಯರ್ ಕಟ್ ಬಂತಂದ್ರೆ ಐದ್ ದಿವ್ಸದಾಗ ತಹಸೀಲ್ದಾರ್ ಯಾರೇ ಬಂದ ನಮ್ಗ ಒಬ್ಬ ಅಧಿಕಾರಿ ಬಂದ ಆಗೇತ್ ಹೇಳ್ರಿ ಅಂದ್ರೆ ಹೇಳುತ್ತ ಸರ್ಕಾರದ ಆದೇಶ ಬರ್ತಕ್ಕ ನಾವ್ ಯಾವ ಸರ್ಕಾರದ ಕೇಳಾಗ ಯಾರು ಒಬ್ಬರು ಹೇಳ್ತಾರ